ಮುದ್ದೇಬಿಹಾಳ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಸಮಿತಿಯು ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯ ಖರ್ಚು ವೆಚ್ಚದ ವಿವರವನ್ನು ಶನಿವಾರ ಸಾಯಂಕಾಲ ಪಟ್ಟಣದ ವಿಜಯ ಮಹಾಂತೇಶ್ ಮಂಗಲ ಭವನದಲ್ಲಿ ಸಾರ್ವಜನಿಕವಾಗಿ ಪ್ರಕಟಿಸಿತು. ಜಾತ್ರಾ ಸಮಿತಿಯ ಆರ್ಥಿಕ ಸಮಿತಿಯ ಸದಸ್ಯ ಸುನಿಲ್ ಇಲ್ಲೂರ್ ಮಾಹಿತಿಯನ್ನ ನೀಡಿ, ಕಳೆದ ವರ್ಷದ ಜಾತ್ರೆಯಲ್ಲಿ ಉಳಿದ ಶುಲ್ಕ ಇಪ್ಪತ್ತಾರು ಲಕ್ಷದ ಆರು ಸಾವಿರ ಎಫ್ಡಿಯಲ್ಲಿ ಠೇವಣಿ ಇಟ್ಟಿದ್ದು, ಈ ವರ್ಷ ಸಾರ್ವಜನಿಕ ದೇಣಿಗೆ ವಿವಿಸಿ ಹೈಸ್ಕೂಲ್ ಮೈದಾನ ಬಾಡಿಗೆ ಸೇರಿ ಒಟ್ಟು ಎರಡು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಸಂಗ್ರಹಗೊಂಡು ಹಳೆಯ ಶುಲ್ಕ ಸೇರಿ ಒಟ್ಟು ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ತೊಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತು ನಾಲ್ಕು ರೂಪಾಯಿ ಜಮೆಯಾಗಿತ್ತು. ಜಾತ್ರೆಯ ಸಂದರ್ಭದಲ್ಲಿ ಪಟ್ಟಣದ ವಿದ್ಯುತ್ ಅಲಂಕಾರ, ಪೆಂಡಾಲ್, ಟೆಂಟ್, ಸಾಂಸ್ಕೃತಿಕ ಹಾಗೂ ರಸಮಂಜರಿ ಕಾರ್ಯಕ್ರಮಗಳು, ಕ್ರೀಡಾಕೂಟಗಳು, ಮೆರವಣಿಗೆ, ಮೈದಾನದ ಸ್ವಚ್ಛತೆ, ಅಡುಗೆ ತಯಾರಿ, ಕಿರಾಣಿ ಸೇರಿದಂತೆ ವಿವಿಧ ವೆಚ್ಚಗಳಿಗೆ ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಬಳಕೆಯಾಗಿದ್ದು, ಉಳಿದ ಒಟ್ಟು ಶುಲ್ಕ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಎಂದು ತಿಳಿಸಿದರು.
ಜಾತ್ರೆ ಮುಗಿದ ನಂತರ ಇಪ್ಪತ್ತಾರು ಲಕ್ಷ ಆರು ಸಾವಿರ ಒಂದೂರ ಅರವತ್ತೈದು ರೂಪಾಯಿ ಟೋಟಲ್ ಬ್ಯಾಂಕ್ನಲ್ಲಿ ಎಫ್ ಡಿ ಬರ್ತಕ್ಕಂಥ ರೊಕ್ಕ ಅದ ರೀ. ಎರಡು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಈ ಸಲ ಪಟ್ಟಿ ರೂಪದಾಗ ಹಾಗೂ ಮೈದಾನ ಗ್ರೌಂಡ್ಲಿಂದ ಬಂದಿದ್ದು ಒಂದು ಎರಡು ಕೋಟಿ ನಲವತ್ತೈದು ಲಕ್ಷ ಅದ. ಟೋಟಲ್ ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ತೊಂಬತ್ತೇಳು ಸಾವಿರ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಜಮಾ ಅದ ರೀ. ಒಟ್ಟು ಟೋಟಲ್ ಎಲ್ಲ ಜಾತ್ರೆಗೆ ಖರ್ಚು ಮಾಡಿದ್ದು ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಚಿಲ್ಲರ್ ಖರ್ಚು ಮಾಡಿ ಒಟ್ಟು ಟೋಟಲ್ ಹಳೆ ರೊಕ್ಕ ಹಿಡಿದು ಒಂದು ಕೋಟಿ ನಾಲ್ಕು ಲಕ್ಷ ಎಂಬತ್ತೊಂದು ಸಾವಿರ ಐದು ನೂರ ಹದಿನೈದು ರೂಪಾಯಿ ಬ್ಯಾಲೆನ್ಸ್ ಉಳಿದದ ಈ ಸಲ ಒಟ್ಟು.
ಪುರಸಭೆಯ ಹಾಗೂ ಜಾತ್ರಾ ಸಮಿತಿಯ ಅಧ್ಯಕ್ಷ ಮೆಹಬೂಬ್ ಗಳಸಂಗಿ ಮಾತನಾಡಿ, ಜಾತ್ರೆಯ ಮನರಂಜನಾ ಕಾರ್ಯಕ್ರಮ ನಡೆದಂತಹ ತಾಲೂಕ್ ಪಂಚಾಯಿತಿಯ ನಾಲ್ಕು ಎಕರೆ ಜಾಗೆಯನ್ನ ಶಾಶ್ವತವಾಗಿ ಗ್ರಾಮ ದೇವತೆಯ ಜಾತ್ರೆಗೆ ಮೀಸಲು ಇಡುವ ಬಗ್ಗೆ ಶಾಸಕರಿಗೆ ಮನವಿಯನ್ನ ಮಾಡಿದ್ದು, ಪುರಸಭೆಯಿಂದ ಜಾಗೆ ಟರಾವು ಪ್ರಕ್ರಿಯೆ ಆರಂಭವಾಗಿದೆ. ಜಾತ್ರಾ ವೇದಿಕೆ ನಿರ್ಮಾಣದ ಯೋಜನೆಯೂ ಇದೆ ಎಂದು ಹೇಳಿದರು.
ಮತ್ತು ಇಲ್ಲಿ ನಾಲ್ಕು ಎಕರೆ ಜಾಗ ತಾಲೂಕ್ ಪಂಚಾಯತ್ ನಾವು ಮುನ್ಸಿಪಾಲ್ಟಿ ಹೆಂಡೋರ್ ಮಾಡ್ಕೊಂಡು ಶಾಸಕರು ಠರಾವ್ ಮಾಡ್ತಿದ್ರು. ನಾ ಠರಾವ್ ಮಾಡಿ ಮುನ್ಸಿಪಾಲ್ಟಿ ಇನ್ನ ಹೆಂಡೋರ್ ಆಗಿಲ್ಲ. ಅದು ಹೆಂಡೋರ್ ಆದಂತ ಅಲ್ಲಿ ಯಾವ ಬಿಲ್ಡಿಂಗ್ ಕಟ್ಟಾಕ್ ಕೊಡ್ಬಾರ್ದು. ನಾವು ಊರ್ ಮಂದಿ ಕೂಡಿಗೆ ಎಲ್ಲ ಊರ್ ಜನ ಕೂಡಿ ಅಲ್ಲಿ ಯಾವ ಬಿಲ್ಡಿಂಗ್ ಕಟ್ಟಾಕ್ ಕೊಡಬಾರ್ದು, ಸಾರ್ವಜನಿಕವಾಗಿ ಇಡಬೇಕು. ಅದು ಗ್ರಾಮ ದೇವತೆ ವೇದಿಕೆ ಅಂತ ಘೋಷಣೆ ಮಾಡಬೇಕು. ಗ್ರಾಮ ದೇವತೆ ಆ ನಾಲ್ಕು ಎಕರೆ ಜಾಗ ಗ್ರಾಮ ದೇವತೆ ಆ ನಾಳೆಗೆ ಅದು ನಮ್ಗೆ ಅವ್ರ ತಾಲೂಕು ಪಂಚಾಯತ್ ಗ್ರಾಮ ದೇವತೆ ಇರಬೇಕು ಮತ್ತು ಮುನ್ಸಿಪಾಲ್ಟಿ ಬಂದು ಗ್ರಾಮ ದೇವತೆ ಇರ್ಬೇಕು. ಯಾವ ಬಿಲ್ಡಿಂಗ್ ಒಳಗೆ ಕಟ್ಟಾಕ್ ಕೊಡಬಾರ್ದು. ನಾವು ನೀವು ಕೂಡಿ ಅದು ಸಾರ್ವಜನಿಕವಾಗಿ ಕೆಲಸ ಮಾಡುವಂತ ಅಲ್ಲಿ ಜಾಗ ಉಳಿಬೇಕು. ಮತ್ತು ಮದುವೆ ಆಗಲಿ, ಯಾವ ಫಂಕ್ಷನ್ ಆಗಲಿ, ಯಾವ್ದು ಮಾಡಲಿಕ್ಕೆ ಆ ಜಾಗ ಎಲ್ಲರೂ ಕೂಡಿ ನಾವು ಉಳಿಸಿ.
ಕಾರ್ಯಕ್ರಮದಲ್ಲಿ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ, ರಥಶಿಲ್ಪಿ ಪರಶುರಾಮ್ ಪವಾರ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಪರಶುರಾಮ್ ನಾಲ್ತಾಡ್, ರಾಜು ಕರಡಿ, ವೀರೇಶ್ ಹಡಲಗೇರಿ ಹಾಗೂ ಅನೇಕ ಗಣ್ಯರು ಮಾತನಾಡಿದರು. ಪಟ್ಟಣದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸಾಂಸ್ಕೃತಿಕ ಜಾತ್ರಾ ಮಹೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದ ಸದಸ್ಯ ನೇತಾಜಿ ನಿಲವಡೆ ನಿರೂಪಿಸಿ ವಂದಿಸಿದರು.
ಕೋಟಿ ನಾಲ್ಕು ಲಕ್ಷ ಎಂಟು ಸಾವಿರ ಒಂದೂರ ಐವತ್ತೈದು ರೂಪಾಯಿ ಉಳಿದಿದ್ದು. ಈ ಸದ್ಯ ಮುಂದೆ ಬರಬೇಕಾದಾಗಿ ಎರಡು ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿ ಅವ್ರು ಸರ್ಕಾರದಿಂದ ಇಸ್ಕೋತೀವಿ ಅದನ್ನು. ಮುಂದೆ ಭಕ್ತಿಗೆ ಬೆಳ್ಳಿ ಬಂಗಾರ ಜೇಬಿ ಬಂದದ. ಜೇಬಿ ಹೊಸವರು ಅರ್ಧ ಕಿಲೋ ಬೆಳ್ಳಿ ಕೊಟ್ಟಾರೆ. ಯುವರಾಜ್ ಗೌಡರು ಇವತ್ತಿನ ಒಂದು ಬಂಗಾರ ಮೇಲ್ಗೂಡು ಕೊಟ್ಟಾರೆ. ಮಂತರಾಯಿ ಮಾ ಕುಂಡ್ರಜರು ಒಂದು ಬೋರ್ಮಾಳ ಕೊಟ್ಟಾರ. ಬಸವಗೌಡ ರಾಯಗೌಡರು ಒಂದು ಬೋರ್ಮಾಳ ಕೊಟ್ಟಾರ. ಮ ಶಿವಪ್ಪ ಮಲ್ಲಪ್ಪ ನಾಯಕರು ಬೋರ್ಮಾಳ ಕೊಟ್ಟಾರ. ವಿಜಯ್ ಕುಮಾರ್ ಪಟ್ಟಣಶೆಟ್ಟಿ ಅವರು ಒಂದು ಬೋರ್ಮಾಳ ಕೊಟ್ಟಾರ. ಶಿವಾನಂದ ಕೆಳಗೇರವರು ಬಂಗಾರದ ಒಂದು ಮೇಲ್ಗುಂಡು ಕೊಟ್ಟಾರ. ಚೆನ್ನಪ್ಪ ಗೋಮಾಳ ಐದು ಗ್ರಾಮ್ ಸುತ್ತಮುತ್ತ ಕೊಟ್ಟಾರ. ಮಂಜುಳಾ ಬೇವೂರು ಒಂದೊಂದು ಕೊಟ್ಟಾರ. ಈ ಬಂಗಾರ ಸಾಮಾನ ಎಲ್ಲಾ ಜೆ ಬಿ ಶೇರಿಯವರು, ರುದ್ರಾಕ್ಷ ಶೇರಿಯವರು ಅವ್ರಿಗೆ ಮುಟ್ಟಿಸ್ತೀವಿ.